ಈಗಾಗಲೇ ದರ್ಶನ ಗೆಳತಿಯಾದಂತಹ ಪವಿತ್ರ ಗೌಡಗೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಮರ್ಡರ್ ಕೇಸ್ನಲ್ಲಿ A1 ಆರೋಪಿ ಆಗಿರುವಂತಹ ಪವಿತ್ರ ಗೌಡ ಅವರು ಕೂಡ ನಿನ್ನೆ ಅವರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಈಗಾಗಲೇ ಅವರನ್ನು ಕೂಡ ಪೊಲೀಸ್ ಕಸ್ಟಡಿಯಲ್ಲಿರುವಂತದ್ದು. ರಾತ್ರಿ ಇಡೀ ಅವರು ಕೂಡ ಪೊಲೀಸ್ ಕಸ್ಟಡಿಯಲ್ಲಿ ಕಾಲ ಕಳೆದಿರುವಂತದ್ದು. ರಾತ್ರಿ ಇಡೀ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಪವಿತ್ರ ಗೌಡ ಅವರು ಇರುವಂತದ್ದು. ಬೆಳಗ್ಗೆ 9 ಗಂಟೆ ನಂತರ ಪೊಲೀಸ್ ಠಾಣೆಗೆ ಅವರನ್ನು ಕರ್ಕೊಂಡು ಬಂದು ವಿಚಾರಣೆಯನ್ನ ನಡೆಸಲಾಗುತ್ತೆ. ಬೆಳಗ್ಗೆ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಅವರನ್ನ ಕೂಡ ಶಿಫ್ಟ್ ಮಾಡಲಾಗುತ್ತೆ. ಕೊಲೆ ಪ್ರಕರಣದಲ್ಲಿ ವಿಚಾರಣೆಯನ್ನ ಇವತ್ತು ಪೊಲೀಸರು ಕೂಡ ಮಾಡ್ತಾರೆ. ಈಗಾಗಲೇ ಅವರನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಸಾಂತ್ವನ ಕೇಂದ್ರದಲ್ಲಿ ಅವರನ್ನ ಕೂಡ ಪವಿತ್ರ ಗೌಡ ಅವರನ್ನ ಇಟ್ಟಿರುವಂತದ್ದು. ಇವತ್ತು ಅವರ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ತೆಗೆದುಕೊಳ್ಳೋಕೆ ವಿಚಾರಣೆಯನ್ನ ಕೂಡ ಇವತ್ತು ನಡೆಸಲಾಗುತ್ತೆ.